ನಮಸ್ತೆ ಎಲ್ಲರಿಗೂ, ನಾನು ದೇವಕ್ಕಿ. ಅಳಿಲು ಯಾಕೆ ಮೇಲೆ ಇದೆ ಅಂತ ಅಂದ್ಕೋಬೋದು. ಇದು ನಾನು ಸಜ್ಜದ ಮೇಲೆ ಬಿಟ್ಟಿದ್ದೀನಿ. ಬೆಕ್ಕಿರೋದ್ರಿಂದ ಹೊರಗಡೆ ಬಿಡೋದಕ್ಕೂ ಭಯ ಆಗುತ್ತೆ. ನಾನು ನೋಡಿಕೊಂಡಾಗ ಮಾತ್ರ ಹೊರಗಡೆ ಬಿಡ್ಬೋದು. ಇದು ಬೆಳಿಗ್ಗೆನೆ ಇದಕ್ಕೆ ಲ್ಯಾಕ್ಟೋಜಿನ್ ಮಿಕ್ಸ್ ಮಾಡಿ ಸಿರಿಂಜ್ ಒಂದು ಸಿರಿಂಜ್ ಕೊಟ್ಟು ನಂತರ ತಿನ್ನೋದಕ್ಕೆ ಏನಾದರೂ ಕೊಟ್ಟು ಬಿಟ್ಟರೆ ಅದರ ಪಾಡಿಗೆ ಅದು ತಿಂದ್ಕೊಂಡು ಆಟ ಆಡ್ಕೊಂಡಿರ್ತದೆ. ಇದು ಫಸ್ಟ್ ಕೆಲಸ. ಕೊಡೋ ತನಕ ಬಿಡೋದಿಲ್ಲ. ಈಗ ಇಷ್ಟು ದೊಡ್ಡದಾಗಿದೆ ನೋಡಿ, ಮೊದಲಾದರೆ ಸಣ್ಣ ಮರಿ ಇತ್ತು. ಲ್ಯಾಕ್ಟೋಜನ್ ಮಾತ್ರ ತುಂಬ ಇಷ್ಟ. ಅದನ್ನು ಕುಡಿಯೋದಂದರೆ ಹುಡುಕಿ ಹುಡುಕಿ ಹುಡುಕ್ತದೆ ಬೆಳಿಗ್ಗೆನೆ, ಬೇರೆ ಏನು ಕೊಟ್ಟರು ತಿನ್ನೋದಿಲ್ಲ. ಫಸ್ಟಿಗೆ ಅದೊಂದು ಸಿರಿಂಜ್ ಹಾಲು ಕುಡಿದ ನಂತರ ಅದರದ್ದು ಬೇರೆ ಆ್ಯಕ್ಟಿವಿಟೀಸ್ ಎಲ್ಲ. ಹೊರಗಡೆ ಸ್ವಲ್ಪ ಹೊತ್ತು ಬಿಸಿಲಿಗೆ ಬಿಡ್ತೀನಿ. ಆಮೇಲೆ ನಾನು ನೋಡ್ಕೋತಾ ಇರ್ತೀನಿ, ಏನು ಮಾಡೋದಕ್ಕಾಗೋದಿಲ್ಲ. ಸ್ವಲ್ಪ ಇನ್ನೂ ಸ್ವಲ್ಪ ದೊಡ್ಡದಾಗಬೇಕು ಹೊರಗಡೆ ಬಿಡೋಣ ಅಂತಂದರೆ. ಈಗ ಮೊದಲಿನಂಗಲ್ಲ, ಸ್ವಲ್ಪ ದೊಡ್ಡದಾಗಿದೆಯಲ್ಲ, ಚುರುಕಾಗಿ ಓಡಾಡ್ತದೆ. ಆದರೂ ಹೊರಗಿನ ಪ್ರಪಂಚದ ಅರಿವು ಆಗಬೇಕು ಅಂತ ಸ್ವಲ್ಪ ಹೊತ್ತು ಹೊರಗಡೆ ಎಲ್ಲ ಬಿಡ್ತೇನೆ. ಮತ್ತೇನಂತಂದರೆ ಇನ್ನು ಸ್ವಲ್ಪ ದೊಡ್ಡದಾದ ಮೇಲೆ ಬಿಟ್ಬಿಡ್ತೀನಿ ಹೊರಗಡೆ. ಅದ್ರ ಪಾಡಿಗೆ ಅದು ಎಲ್ಲಾದರೂ ಆಟಾಡ್ಕೊಂಡಿರಲಿ. ಯಾಕಂದರೆ ಮ ನಾವು ಒಳಗಡೆನೇ ಕೂಡ ಹಾಕಿದರೆ ಅದ್ರದ್ದು ಜೀವನ ಅದಕ್ಕೆ ಗೊತ್ತಾಗೋದಿಲ್ಲಲ್ಲ. ಹಾಗೆ ಒಂದು ಸಲದ ಸೊಪ್ಪು ಎಲ್ಲ ಕಟಾವಾದಮೇಲೆ ನೋಡಿ ಮತ್ತೆ ಸೊಪ್ಪು ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಕಿಲ್ಕಿರೆ, ಪಾಲಕ್ಕು, ಮೆಂತ್ಯ. ನಾನಿವತ್ತು ಮನೆಗೆ ಮೆಂತ್ಯ ಮತ್ತು ಕಿಲ್ಕಿರೆ ತಗೊಂಡೆ. ಪಲ್ಯ ಮಾಡಲಿಕ್ಕೆ ತುಂಬ ಚೆನ್ನಾಗಿರ್ತದೆ, ಫ್ರೆಶ್ ಸೊಪ್ಪಲ್ವ. ಕೊತ್ತಂಬರಿ ಸೊಪ್ಪಂತೂ ತುಂಬ ಚೆನ್ನಾಗಿದೆ. ಇನ್ನೊಂದು ಎರಡು ಮೂರು ದಿನದಲ್ಲಿ ಮೂಲಂಗಿ ಸೊಪ್ಪು ಮೂಲಂಗಿ ಸಿಗ್ತದೆ. ಹಳ್ಳೀಲಿ ಫ್ರೆಶ್ ಸೊಪ್ಪು ತರಕಾರಿ ಚೆನ್ನಾಗಿ ಸಿಗ್ತದೆ. ಹಾಗೆ ನನಗೆ ಇವತ್ತು ಮಾತ್ರ ಗಿಡ ಕ್ಲೀನ್ ಮಾಡುವಾಗ ಕಣಜ ಕಚ್ಚಿ ಚೆನ್ನಾಗಿ ಬೆರಳು ಊದ್ಕೊಂಡಿದೆ. ಇಪ್ಪತ್ನಾಲ್ಕು ಗಂಟೆ ಬೇಕಂತದ್ದು ಉರಿ ಕಡಿಮೆ ಆಗೋಕ್ಕೆ. ಹಾಗೆ ಊದ್ಕೋತಾನೇ ಇದೆ. ಅರಿಶಿನ ಹಚ್ಚಿದ್ದೀನಿ. ಯಾವ ಗಳಿಗೆಯಲ್ಲಿ ಬಂದು ಕಚ್ಚಿತು ಅಂತಲೇ ಗೊತ್ತಿಲ್ಲ. ನಾವು ದುಡಿಮೆ ಅಂದರೆ ಕೇವಲ ಹೊರಗಡೆ ಹೋಗಿ ದುಡಿದು ಸಂಪಾದನೆ ಮಾಡಿ ಸಂಬಳ ತಗೊಂಡ್ರೆ ಮಾತ್ರ ಅಲ್ಲ. ನೋಡಿ, ಇವರು ನಮ್ಮ ನೇಬರು. ಇವ್ರು ಏನು ಗೊತ್ತಾ, ತುಂಬ ಚೆನ್ನಾಗಿ ಹಪ್ಪಳ ಮಾಡ್ತಾರೆ, ಸಂಡಿಗೆ ಎಲ್ಲ. ಸೊ ನಾನು ಇವ್ರ ಹತ್ರ ತಗೋತಾನೆ ಇರ್ತೀನಿ. ನಾನು ನೋಡಿದ ಹಾಗೇನೆ ಹೆಂಗಸರು ಈಗ ಮನೆಯಲ್ಲಿ ಕೂತ್ಕೊಂಡು ನಮಗೆ ಕಷ್ಟ ಅಂತಂದರೆ ಅಥವಾ ಮನೆ ನಿರ್ವಹಣೆಗೆ ಆದಾಯ ಗಳಿಸ್ಬೋದು. ಈ ಥರ ಹಪ್ಪಳ ಸಂಡಿಗೆ ಎಲ್ಲ ಮಾಡಿ. ಕಷ್ಟ ಇದೆ, ಎಲ್ಲಿ ಯಾವುದ್ರಲ್ಲಿ ಕಷ್ಟ ಇರಲ್ಲ, ಎಲ್ಲದರಲ್ಲೂ ಕಷ್ಟ ಇದೆ. ಕಷ್ಟಕ್ಕೆ ನಾವು ದಾರಿ ಹುಡುಕಿದಾಗ ಮಾತ್ರ ಅದಕ್ಕೆ ಉತ್ತರ ಸಿಗ್ತದೆ. ನಾವು ಹುಡುಕುವ ಪ್ರಯತ್ನ ಮಾಡಬೇಕು ಅಷ್ಟೇ, ಸಣ್ಣದ ದೊಡ್ಡದ. ಆದರೆ ನಮ್ಮ ಆದಾಯವನ್ನು ನಾವು ಮಾಡಿಕೊಂಡ್ರೆ ತುಂಬ ಹೆಲ್ಪ್ ಆಗುತ್ತೆ. ಇದು ನಿಮಗೆ ರೆಗ್ಯುಲರ್ ಆರ್ಡ್ರ್ ಇರ್ತದಲ್ವಾ?
ಹ್ಞೂ, ಹೋಗ್ಬೇಕು ಹೋಗ. ನಾಡ್ದು ಓಂ ಶಕ್ತಿಗೆ ಹೋಗ್ತೀವಿ ಶುಕ್ರವಾರ.
ಹ್ಞೂ ಹ್ಞೂ
ಅದಕ್ಕೆ ಅರ್ಜೆಂಟ್ ಮಾಡ್ತಿರೋ ಸಂಡಿಗೆ ಹಪ್ಳ. ಅಂಗಡಿಯವರು ಸಂಡಿಗೆ ತಂದ್ಕೊಡು, ಸಂಡಿಗೆ ತಂದ್ಕೊಡು, ನನ್ನ ಜೀವ ತಿಂತಾವ್ರೆ ಅತ್ತೆ.
ಹ್ಞೂ
ಅಯ್ಯೋ ದೇವ್ರೆ! ಅದಕ್ಕೆ ನಿನ್ನೆ ಇವತ್ತು ಎರಡು ದಿನ ಸಂಡಿಗೆ ಮಾಡಿದ್ದೀನಿ, ಕೈಯೆಲ್ಲ ನೋಯ್ತಾ ಇದೆ.
ಹ್ಞೂ
ಒಂದು ಎರಡು ದಿನದಲ್ಲಿ ಮಾಡ್ಕೊಡ್ಬೇಕು ಅವ್ರಿಗೆ ಅಂದರೆ ಆಗಲ್ಲ.
ಮಳೆಗಾಲದಲ್ಲಿ ಸ್ವಲ್ಪ ಕಷ್ಟ.
ಮಳೆಗಾಲದಾಗ ಸಂಡಿಗೆ ಮಾಡಲ್ಲ. ಈಗ ಅವ್ರಿಗೆ ಅರ್ಜೆಂಟ್ ಸಂಡಿಗೆ ಕೇಳ್ತಾರೆ, ಈಗ ಸಂಕ್ರಾಂತಿಗೆ ಬೇಕಲ್ಲ, ಜಾಸ್ತಿ ಸಂಡಿಗೆ ಕೇಳ್ತಾರೆ ಹಬ್ಬಕ್ಕೆ.
ಹ್ಞೂ,
ಹಂಗಾಗಿ
ಅರ್ಧ ಗಂಟೆಯಲ್ಲಿ ಒಂದು ಸೀರೆ ಆಗುತ್ತೇನಲ್ವಾ?
ಹ್ಞೂ ಹ್ಞೂ ಇಬ್ಬರಾದರೆ ಅರ್ಧ
ಹ್ಞೂ, ಒಂದು ಇದರಲ್ಲಿ ಒಂದು ಸೀರೆಯಲ್ಲಿ ಎಷ್ಟು ಎಷ್ಟಿರ್ತದೆ ಹಪ್ಪಳ?
ಐನೂರು ಹಪ್ಪಳ ಇರುತ್ತೆ.
ಐನೂರಲ್ವಾ? ಹ್ಞೂ
ಐನೂರು ಹಾಕ್ತಾರೆ, ನಾನ್ನೂರು ಐನೂರು ದೂರ ದೂರ ಹಾಕಿದ್ರೆ ನಾನ್ನೂರು ಬರ್ತವೆ, ಚೂರು ಹತ್ರ ಹಾಕಿದರೆ ಐನೂರು ಬರ್ತವೆ ಅಷ್ಟೆ.
ಹ್ಞೂ, ಅದೇ ಮಾಡೋ ಮನಸ್ಸಿರಬೇಕು ಅಷ್ಟೇ
ಹಾಂ, ಅಯ್ಯೋ ಆಗಲ್ಲ, ತುಂಬ ಕಷ್ಟ. ಬೆಳಗ್ಗೆಯಿಂದ ಒಂದೇ ಉಸ್ರಿ ಮಾಡ್ತಾವ್ನಿ.
ಅಲ್ವಾ?
ಇವಳು ತಿಂಡಿ ಮಾಡೋ ಹೊತ್ತಿಗೆ ನಾನು ಸಂಡಿಗೆ ಒತ್ಬಿಟ್ಟು ಕೆಳಕ್ಕೆ ಹೋಗ್ತೀನಿ. ತಿಂಡಿ ತಿನ್ಕೊಂಡೆ ಈಗ ಹಪ್ಳ ಒತ್ತಕ್ಕೆ ಬಂದು ಲೇಟ್ ಆತು ಇವತ್ತು ಹಪ್ಳ ಒತ್ತೋದು.
ನಂಗೆ ಹಪ್ಪಳ ಬೇಕಿವತ್ತು.
ಹ್ಞೂ, ಇಲ್ಲೇ ಇದಾವಲ್ಲ, ಒಣಗಿದಾವಲ್ಲ, ನೆನ್ನೆ ಮಾಡಿರೋ
ಇದೆಯಾ? ಸಿಗ್ತದಾ? ಹಾಂ, ಸಂಡಿಗೆ ಸಿಗಲ್ವೇನಲ್ವಾ?
ಸಂಡಿಗೆ ಒಣಗು.
ಹ್ಞೂ
ಸಂಡಿಗೆ ಒಂದು ಇಪ್ಪತ್ತು ರೂಪಾಯಿಗೆ ಬೇಕಾ?
ಹಾಂ
ಹಪ್ಳ ಒಂದು ಇಪ್ಪತ್ತು.
ಹ್ಞೂ, ತಿಳಿಸಾರು ಒಂದಿದ್ದರೆ ಈ ಹಪ್ಪಳ ರುಚಿಯಾಗುತ್ತೆ ಊಟಕ್ಕೆ.
ಹ್ಞೂ ಹ್ಞೂ.
ಇದು ಒಂದೇ ಅಲ್ಲ, ಹೆಂಗಸರಿಗೆ ದುಡಿಬೇಕು ಅನ್ನೋ ಮನಸ್ಸಿದ್ರೆ ತುಂಬ ದಾರಿ ಇದೆ. ಟೈಲರಿಂಗ್ ಮಾಡ್ಬೋದು, ಈಗಂತೂ ಸ್ಯಾರಿ ಡಿಸೈನ್ಗಳಿದ್ದಾವೆ, ಕುಚ್ಚು ಹಾಕ್ಬೋದು, ಇನ್ನು ಬ್ಲೌಸು ಹೆಮ್ಮಿಂಗ್ ಹುಕ್ಸು ಹಾಕ್ಬೋದು. ತುಂಬ ದಾರಿಗಳಿದ್ದಾವೆ. ಆದರೆ ನಾವು ಅದನ್ನು ಉಪಯೋಗಿಸ್ಕೋಬೇಕು. ಆಮೇಲೆ ಏನೇ ಬಿಸ್ನೆಸ್ ಆಗಲಿ, ಏನೇ ಕೆಲಸ ಆಗಲಿ, ಫಸ್ಟಿಗೆ ನಮಗೆ ಸ್ವಲ್ಪ ಕಷ್ಟ ಆಗುತ್ತೆ. ಆಮೇಲೆ ಆಮೇಲೆ ಆ ಟೇಸ್ಟು ಅವರಿಗೆ ಇಷ್ಟ ಆಯಿತು ಅಂತಂದರೆ ಖಂಡಿತ ಕಸ್ಟಮರೇ ನಮ್ಮನ್ನು ಹುಡ್ಕೊಂಡು ಬರ್ತಾರೆ. ಹಾಗಾಗಿ ಕಷ್ಟ ಅಂತ ಅಂದ್ಕೊಂಡು ಕೂತ್ಕೊಳ್ಳೋರು ಈ ಥರ ಎಲ್ಲ ಮಾಡ್ಬೋದು ಮನೆಯಲ್ಲಿ. ಬ ನಮ್ಮನೆ ಹಿಂದೆಯೇ ಭತ್ತದ ಕಟಾವು ಮಾಡಿದರು. ಮತ್ತು ಭತ್ತ ನನಗೆ ಸ್ವಲ್ಪ ಬೇಕಾಗಿತ್ತು ಕೋಳಿಗಳಿಗೆ, ದಪ್ಪ ಭತ್ತ. ಆಮೇಲೆ ಭತ್ತ ನೋಡಿದಾಗ ಆಸೆ ಆಗ್ತದೆ, ಯಾಕಂದರೆ ನಮಗೆ ಊರಲ್ಲಿ ಇದೇ ಥರ ಅಲ್ವಾ, ಭತ್ತ ಎಲ್ಲ ಕೊಯ್ಲು ಮಾಡಿದ್ದು ನೆನಪಾಗ್ತಿತ್ತು. ಹಾಗಾಗಿ ಸ್ವಲ್ಪ ಭತ್ತ ತಗೊಂಡೆ ನಾನು. ಇಲ್ಲಿ ನೋಡಿ, ಇದು ಭತ್ತದ ಪೈರಲ್ಲಿ ಈ ಥರ ಒಂದು ಕಪ್ಪುಗೆ ಒಂದು ಗೂಡು ಥರ ಮೈ ಥರ ಕಟ್ತದೆ, ಅಂದರೆ ಕಪ್ಪುಗಿರ್ತದೆ. ಈ ಥರ ಕಟ್ಟಿದರೆ ಅದು ಅದೃಷ್ಟ ಅಂತೆ, ಆ ವರ್ಷ ಬರಗಾಲ ಬರೋದಿಲ್ಲ ಅಂತಂದ್ಕೊಂಡು ನಮ್ಮ ಊರಲ್ಲೆಲ್ಲ ಮೊದಲು ಅಂತಿದ್ರು. ನೋಡಿ ಈ ಥರ ನೋಡಿ, ಇದು ಏನು ಅಂತ ಗೊತ್ತಿಲ್ಲ, ಕಪ್ಪುಗೆ ಕಟ್ತದೆ, ಮಣ್ಣಲ್ಲ. ಅದು ಹಿರೀಕರು ಅಂತಿದ್ರು, ನಮ್ಮ ಅಜ್ಜಿ ಎಲ್ಲ, ಹಾಂ ಇದು ಭತ್ತದಲ್ಲಿ ಈ ಥರ ಕಟ್ಟಿದರೆ ತುಂಬ ಅದೃಷ್ಟ ಅಂತ ಅಂದ್ಕೊಂಡು. ಹಾಗೆ ಈ ಸಲ ಮಾತ್ರ ಎಲ್ಲಿ ನೋಡಿದರೂ ಭತ್ತ, ಗದ್ದೆಲೆಲ್ಲ ಭತ್ತನೇ. ಒಂಥರ ಇಲ್ಲಿ ನೋಡ್ತಾ ಇದ್ದಾಗ ಹೇಗೆ ಗೊತ್ತಾ, ಇದು ಕೃಷಿಕರೆಲ್ಲ ಕೊಯ್ಲು ಮಾಡೋದು, ಆಮೇಲೆ ಆ ಭತ್ತನ ರಾಶಿ ಹಾಕೋದು, ಆಮೇಲೆ ಅದನ್ನು ಮಿಲ್ಲಿಗೆ ಕೊಡೋದು, ಅದೆಲ್ಲ ನೋಡ್ತಾ ಇದ್ದರೆ ನಿಜವಾಗ್ಲೂ ಬರಗಾಲ ಬರದೇ ಇರಲಿ ಅಪ್ಪ, ಯಾವಾಗಲೂ ಸಮೃದ್ಧವಾಗಿರಲಿ. ರೈತರು ನಮಗೆ ಬೆಲೆ ಬೆಳೆದ್ರೇ ನಾವು ಊಟಕ್ಕೆ ಎಲ್ಲದಕ್ಕೂ ಹಾಗೆ ಇರಲಿ ಅಂತ ಆಶಿಸೋಣ. ಏನೇ ಆದರೂ ನಾನು ಒಂದು ಸಲನಾದರೂ ಈ ಗದ್ದೆ ಹತ್ರ ಬಂದು ಈ ಈ ಥರ ಭತ್ತದ ಪೈರನ್ನು ಸವರಿ ಹೋಗ್ತೀನಿ. ಈ ಗದ್ದೆ ಹತ್ರ ಬಂದಾಗ ಅದೊಂಥರ ಪರಿಮಳ, ಒಂಥರ ಗದ್ದೆದು ಹಸಿ ಪರಿಮಳ ಅಂತಾರೆ, ಅದೇನು ಅಂತ ಗೊತ್ತಿಲ್ಲ. ಹಾಗೆ ಭತ್ತ ಇದ್ದ ಕಡೆ ಇಲಿಗಳಿರ್ತದೆ, ಇಲಿ ಇದ್ದ ಕಡೆ ಹಾವೂ ಇರ್ತದೆ. ಇಲ್ಲಿ ಯಾವಾಗೊಂದು ಕರಿನಾಗರ ದೊಡ್ಡದು ಹೋಗಿದೆ, ಇಲ್ಲೊಂದು ಹುತ್ತನೂ ಇದೆ. ಇಲ್ಲಿ ಅದರ ಸಿಪ್ಪೆ ಎಲ್ಲ ಜಾರ್ಸಿ ಇರ್ತದೆ, ಅದರ ಸಿಪ್ಪೆ ಎಲ್ಲ ಇರ್ತದೆ. ಆದರೆ ಇಲ್ಲಿ ತನಕ ಯಾರಿಗೂ ಏನು ಮಾಡೋದಿಲ್ಲ, ಅವು ಅವುಗಳಿಗೂ ಗೊತ್ತಿರ್ತದೆ ಮನುಷ್ಯರಿಗೇನು ಮಾಡಬಾರ್ದು ಅಂತ ಅಂದ್ಕೊಂಡು. ಸೊ ಇದು ಇವತ್ತು ನಾಳೆಯಲ್ಲಿ ಕಟಾವು ಮಾಡ್ತಾರೆ. ಈಗೆಲ್ಲ ಮಿಷಿನಲ್ಲೇ ಕಟಾವು ಮಾಡೋದ್ರಿಂದ ನಮಗೆ ಈಸಿಯಾಗಿ ಒಂದಿನಕ್ಕೆಲ್ಲ ಇದಾ ಕಟ್ ಮಾಡಿ ಮಿಲ್ಲಿಗೆ ಹಾಕ್ತಾರೆ. ಹಾಗೆ ನಿಮಗೆ ಈ ಹುಲ್ಲಿನ ಬಗ್ಗೆ ಗೊತ್ತಾ? ಯಾರಿಗೆ ಗೊತ್ತಿದೆ ಹೇಳಿ? ನಾವು ಸಣ್ಣವರಿರುವಾಗ ಇದು ಮುಳಿ ಅಂತಾರೆ. ಮುಳಿ ಮಾಡು ಅಂದರೆ ಮಾಡು ಅಂದರೆ ಮನೆಗೆ ಏನು ಹೊದಿಕೆ ಹಾಕೋದು ಅಂದರೆ ಆವಾಗ ಹೆಂಚು ತಾರಸಿ ಆ ಕಾನ್ಸೆಪ್ಟ್ ಎಲ್ಲ ಇರಲಿಲ್ಲ. ಈ ಹುಲ್ಲು ನೋಡಿ, ಇದು ಇದು ಈ ಹುಲ್ಲನ್ನು ನಾವು ಅಂದರೆ ಇಬ್ಬನಿ ಬಿದ್ದ ಟೈಮಿಗೆ ನಾವು ಅದನ್ನು ಕುಯ್ಯೋದಿಕ್ಕೆ ಅಂತ ಮುಳಿ ಇರುವಂತಹ ಒಂದು ಗುಡ್ಡೆನೇ ಇರ್ತದೆ. ಅಲ್ಲಿಗೆ ನಾವೆಲ್ಲ ಒಂದು ಐದು ಆರು ಎಂಟು ಜನ ಹತ್ತು ಇದು ಬುತ್ತಿ ಕಟ್ಕೊಂಡು, ಇದು ಏನು ದೀಪ ಯಾವುದು ಆವಾಗೆಲ್ಲ ಲ್ಯಾಟಿನ್ ದೀಪ ಬರ್ತಿತ್ತಲ್ಲ, ಆ ದೀಪಗಳನ್ನೆಲ್ಲ ಹಿಡ್ಕೊಂಡು ಗ್ಯಾಸ್ ಲೈಟೆಲ್ಲ ಹಿಡ್ಕೊಂಡು ಹೋಗ್ತಾ ಇದ್ವಿ. ಅಲ್ಲಿ ಅದೊಂದು ಖುಷಿ ನಮಗೆ ಆಯಿತಾ. ಮತ್ತು ಇದು ಮೈಗೆ ಮುಟ್ಟಿದ್ರೆ ತುಂಬ ತುರಿಕೆ ಇರ್ತದೆ. ನಾವು ಅದನ್ನು ಇದನ್ನೆಲ್ಲ ಮು ಮು ಇದನ್ನೊಂದು ಕ ಇದರೆಲ್ಲ ಬುಡ ಸಮೇತ ಕಟ್ ಮಾಡಿ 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 ಅಲ್ಲೇ ಒಣಗಿಸೋಕ್ಕೆ ಬಿಟ್ಟು ಮತ್ತೆ ಒಂದೆರಡು ಮೂರು ದಿನ ಆದಮೇಲೆ ಅದನ್ನು ಕಟ್ಟಿ ಮನೆಗೆ ತಂದು ಈ ಥರ ಮನೆಯ ಹೆಂಚು ಇರ್ತದಲ್ವ, ಸಾರಿ ಮನೆಯ ಮಾಡಿರ್ತದಲ್ವ, ಅಲ್ಲಿಗೆ ಅದನ್ನು ಹರಡಿ ಹಾಕ್ತಿದ್ರು. ಅಂದರೆ ಹಳ್ಳಿಲಿದ್ದವರು ಮೊದಲಿನವರಿಗೆ ನಿಮಗೆ ಖಂಡಿತ ಗೊತ್ತಿರುತ್ತೆ. ಯಾರಿಗೆಲ್ಲ ಈ ಮುಳಿ ಹುಲ್ಲಿನ ಬಗ್ಗೆ ಗೊತ್ತುಂಟು ಅವರೊಂದು ಕಮೆಂಟ್ ಹಾಕಿ ಆಯಿತಾ. ಈ ಮುಳಿಯ ಹೊದಿಕೆಯ ಮನೆ ಉಂಟಲ್ಲ, ಅದು ಎಷ್ಟು ನಮಗೆ ಬೇಸಿಗೆಯಲ್ಲಿ ತಣ್ಣಗಿರ್ತಿತ್ತು, ಮಳೆಗಾಲದಲ್ಲಿ ಬೆಚ್ಚಗಿರ್ತಿತ್ತು. ಹಾಗೆ ನೆಲಕ್ಕೆ ಆಗೆಲ್ಲ ಸೆಗಣಿ. ಈ ಜೀವನ ಅನುಭವಿಸಿದವರಿಗೆ ಗೊತ್ತಿರುತ್ತೆ. ಕಾಲಕ್ಕೆ ತಕ್ಕಂತೆ ಬದಲಾವಣೆಯೂ ಬೇಕಾಗುತ್ತೆ, ಹಾಗೆಯೇ ಜೀವನವೂ ಅಷ್ಟೇ. ಇವತ್ತಿನ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. ವಿಡಿಯೋ ವೀಕ್ಷಿಸಿದ ನಿಮಗೆಲ್ಲರಿಗೂ ಧನ್ಯವಾದಗಳು.